ಎಲ್ಲ ಪದಾಧಿಕಾರಿಗಳು ನಾವು ಸದಾಕಾಲ ನಿಮ್ ಜೊತೆಗಿರ್ತೀವಿ. ಹನುಮಂತಣ್ಣ ಕರೆ ಕೊಟ್ಟ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ಬಸವರಾಜ ಹೊರಟ್ಟಿ ಅವರ ಸಮೇತವಾಗಿ ನಿಮ್ ಜೊತೆಗಿದ್ದು ನಿಮ್ಮ ಬೇಡಿಕೆಯೊಳಗೆ ನಾವು ಪಾಲ್ಗೊಂಡು ನಿಮಗೆ ನ್ಯಾಯ ಸಿಗುವವರೆಗೂ ನಾವು ಸಹಕಾರ ನೀಡ್ತೀವಿ.
ಶಿಕ್ಷಣ ಸಂಸ್ಥೆಯ ನೌಕರರು ಬಂದರು ನಿಮ್ಮೆಲ್ಲರಿಗೂ ಕೂಡ ಪಿಂಚಣಿ ಕೊಡಬೇಕು, ಆ ಸೌಲಭ್ಯವನ್ನು ವಿಸ್ತರಿಸಬೇಕಂತ ತಿಳ್ಕೊಂಡು ಬೇಡಿಕೆಯನ್ನು ಪುನಃ ನಾನು ಅಲ್ಲಿ ಸಲ್ಲಿಸ್ತೀವಿ. ಅಷ್ಟೇ ಅಲ್ಲ, ಈ ಹೋರಾಟ ನಿಮಗೆ ಬೇಡಿಕೆ ಈಡೇರುವವರೆಗೆ ನಿಮ್ಮೆಲ್ಲರ ಜೊತೆಗೆ ನಾವೆಲ್ಲ MLCಗಳು ಇದ್ದೀವಿ ಅನ್ನೋ ಮಾತನ್ನ ಹೇಳ್ತಾ ಈ ಒಂದು ಹೋರಾಟಕ್ಕೆ ದೇವರು ಆದಷ್ಟು ಬೇಗನೆ ನೋಡಿ, ಈ ಹೋರಾಟ 3 ಜನ ನಮ್ಮ ಶಿಕ್ಷಕರ ಜೀವ ತಗೊಂಡದ, ಇದನ್ನ ಸರ್ಕಾರ ತಿಳ್ಕೋಬೇಕು. ಮೂರ್ನಾಲ್ಕು ಜನ ಇವತ್ತು ಜೀವ ಕಳ್ಕೊಂಡಾರ ಈ ಹೋರಾಟದೊಳಗೆ. 4 ಜನ ಇವತ್ತು ಹೋರಾಟ ಕಳ್ಕೊಂಡಾರ. ಅಷ್ಟಾದ್ರೂ ಕೂಡ ಸರ್ಕಾರ ಇವತ್ತು ಎಚ್ಚೆತ್ತು ಈ ಕಡೆ ನೋಡ್ತಾ ಇಲ್ಲ ಅಂದ್ರೆ ಇದು ಅತ್ಯಂತ ದುರ್ದೈವದ ಸಂಗತಿ. ಮುಂಬರ್ತಕ್ಕಂಥ ದಿನಮಾನದೊಳಗೆ ನೀವು ಯಾವ್ಯಾವ ರೀತಿಯ ಹೋರಾಟ ಹಮ್ಮಿಕೊಂತೀರಿ, ಆ ಎಲ್ಲಾ ಹೋರಾಟದೊಳಗೆ ಸಕ್ರಿಯವಾಗಿ ನಾವೆಲ್ಲ 14 ಜನ MLCಗಳ ಭಾಗವಹಿಸ್ತೀವಿ. ಸದನದೊಳಗ ಇನ್ನೂ 3-4 ದಿನ ಸದನ ನಡೀತೈತೆ. ಖಂಡಿತವಾಗಿ ಸದನದೊಳಗ ಬಹಳ ಉಗ್ರವಾದಂತ ಪ್ರತಿಭಟನೆ ನಿಮ್ಮ ಪರವಾಗಿ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿ ಈ ಒಂದು ಆದಷ್ಟು ಬೇಗನೆ ಯಶಸ್ಸು ಸಿಗಲಿ, ಜಯ ಸಿಗಲಿ ಅಂತ ತಿಳ್ಕೊಂಡು ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರಗಳು.
ನೀವು ಬರ್ರಿ, ಕೆಳಗೆ ಬರ್ರಿ, ನೀವು ಬರ್ರಿ ಸರ್, ಕೆಳಗೆ ಬರ್ರಿ, ಕೆಳಗೆ ಬರ್ರಿ, ಅಲ್ಲಿ ಕೆಳಗೆ ಬರ್ರಿ ಸರ್, ಪ್ಲೀಸ್. ಸೈಡ್ ಬೇಡ ಸರ್, ಅಲ್ಲಿ ಹಲೋ ಅಣ್ಣ.
ಯಾರು ಇರ್ಬೇಕು, ಯಾರು ಇರ್ಬಾರ್ದ್ರಿ? ಯಾರ್ದಾರ?
ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಜಿಲ್ಲಾ ಘಟಕ ವಿಜಯಪುರದಿಂದ ಬಸಯ್ಯ ಹಿರೇಮಠ, ಜೊತೆಗೆ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹಿರೇಕುರುಬರ್ ಸರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೀರ್ನಳ್ಳಿ ಸರು, ಈ ಬಿಜಾಪುರ ಜಿಲ್ಲಾ ಘಟಕದಿಂದ ಇವತ್ತು ನಾವು ಇಲ್ಲಿ ಒಂದು ಪಿಂಚಣಿಗಾಗಿ ಉಪಸ್ಥಿತರಿದ್ದೇವೆ. 1/4/2006ರ ಪೂರ್ವದಲ್ಲಿ ಸರ್ಕಾರಿ ಮತ್ತು ಅನುದಾನಿತ ನೌಕರರೆಂಬ ಯಾವುದೇ ಭೇದ ಭಾವ ಇರಲಿಲ್ಲ. 1/4/2006ರ ನಂತರದಲ್ಲಿ ನಮ್ಮನ್ನ ಏನ್ ಮಾಯಿತು ಅಂತಂದ್ರೆ ಪಿಂಚಣಿಯಿಂದ ನಮ್ಮನ್ನ ಕೈ ಬಿಡಲಾಯಿತು. ಯಾವ ತರನಾಗಿ 1/4/2006ರ ಪೂರ್ವದಲ್ಲಿ ನೇಮಕಾತಿಯಾಗಿರ್ತಕ್ಕಂಥವ್ರಿಗೆ ನಿಶ್ಚಿತ ಪಿಂಚಣಿ ಇತ್ತು, ಅದೇ ತರನಾಗಿ ಕೂಡ ನಮಗೂ ಕೂಡ ನಿಶ್ಚಿತ ಪಿಂಚಣಿ ಇತ್ತು. ಬಟ್ 2006ರ ನಂತರ ಅವ್ರಿಗೆ ಸರ್ಕಾರಿ ನೌಕರರಿಗೆ NPS ಅನ್ನ ಮಾಡಿದ್ರು. ಬಟ್ ನಮ್ಗೆ ಯಾವುದೇ ರೀತಿ ಆಗಿರ್ತಕ್ಕಂಥ ಪೆನ್ಷನ್ ಅನ್ನ ಕೊಡಲಿಲ್ಲ. ಇದು ಒಂದು ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಘೋರ ದುರಂತ ಇದು. ಯಾಕೆ ಅಂತಂದ್ರೆ ಈಗಾಗಲೇ ನಾವು 143 ದಿನಗಳ ಕಾಲ ಬೆಂಗಳೂರಿನಲ್ಲಿ ಪಿಂಚಣಿ ಬೇಕು, ಪಿಂಚಣಿಗಾಗಿ ಹಲವಾರು ಜನರು ತಮ್ಮ ಪ್ರಾಣವನ್ನೇ ಏನ್ ಮಾಡ್ಯಾರ ಅಂತಂದ್ರ ಪ್ರಾಣ ತೆಗೆದಿದ್ದಾರೆ. ಹಲವಾರು ಹಲವಾರು ಜನರು ಈಗಾಗಲೇ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಹಲವಾರು ಜನರು ಬರಿಗೈಯಲ್ಲಿ ಕೊನೆಯ ಒಂದು ತಿಂಗಳ ವೇತನವನ್ನು ಪಡೆದು ರಿಟೈರ್ಮೆಂಟ್ ಆಗಿದ್ದಾರೆ. ಬದುಕು ದುಸ್ತರವಾಗಿದೆ. ಆ ಕಾರಣಕ್ಕಾಗಿ ಈ ಮೂಲಕ ಸರ್ಕಾರಕ್ಕೆ ಕೂಡಲೇ ಈಗ ನಮಗ ಪಿಂಚಣಿಯನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೆ ನಾವು 143 ದಿನಗಳ ಕಾಲ ಪೆನ್ಷನ್ ಇರ್ಬೇಕಾದ್ರ, ಹೋರಾಟದಲ್ಲಿ ಇರ್ಬೇಕಾದ್ರ, ಈಗ ಇರ್ತಕ್ಕಂಥ ರಾಜ್ಯ ಸರ್ಕಾರವೇ ಕೂಡ ನಮಗೆ ಪಿಂಚಣಿಯನ್ನ ಕೊಡ್ತೈತಿ ಅಂತಕ್ಕಂಥದ್ದನ್ನ ಇದು ಏನೋ ಪ್ರಣಾಳಿಕೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಕೊಟ್ಟ ಮಾತನ್ನ ಈ ಸರ್ಕಾರ ಉಳಿಸ್ಕೋಬೇಕು ಅಂತೇಳಿ ಈ ಮೂಲಕ ಹಕ್ಕೊತ್ತಾಯನ ಮಾಡ್ತಾ ಇದ್ದೇವೆ. ಜೈ ಹಿಂದ್. ಜೈ.
ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಹಾಗೆ ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಇನ್ನೂ ಅನೇಕ ಅನುದಾನಿತ ಸಂಘಟನೆಗಳ ಜೊತೆಗೂಡಿ ಇವತ್ತು ಬೆಳಗಾವಿಯ ಸುವರ್ಣಸೌಧದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಡೀತಾ ಇರತಕ್ಕಂತಹ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ನಾವೆಲ್ಲ ಸಾವಿರಾರು ಅನುದಾನಿತ ಪಿಂಚಣಿ ವಂಚಿತ ನೌಕರರು ಸೇರ್ಕೊಂಡು ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತಹ ಉದ್ದೇಶ ಏನಂದ್ರೆ, ಕಳೆದ 15-20 ವರ್ಷಗಳಿಂದ ನಾವು ಬೆಂಗಳೂರಲ್ಲಿರ್ಬೋದು, ಇದೇ ಬೆಳಗಾವಿಯಲ್ಲಿರ್ಬೋದು, ರಾಜ್ಯದ ನಾನಾ ಕಡೆ ಬೇರೆ ಬೇರೆ ತರ ಹೋರಾಟಗಳನ್ನ ಮಾಡಿದ್ರು ಕೂಡ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಈ ಪಿಂಚಣಿ ಬೇಡಿಕೆಯನ್ನ ಈಡೇರಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಈ ಚಳಿಗಾಲದ ಅಧಿವೇಶನದ ವೇಳೆ ಈ ಕರ್ನಾಟಕ ರಾಜ್ಯ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಸಾವಿರಾರು ನೌಕರರು ಸೇರ್ಕೊಂಡು ಒಂದು ದಿನ ಬೃಹತ್ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ. ಹಾಗೆ ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಹೋರಾಟದ ಮೂಲಕ ನಾವು ವಿನಂತಿಯನ್ನ ಆಗ್ರಹಪೂರ್ವಕವಾಗಿ ಮಾಡ್ತಾ ಇರತಕ್ಕಂಥದ್ದು ಏನಂದ್ರೆ, ಅವರೇ ಚುನಾವಣಾ ಪೂರ್ವದಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಯಂತೆ ಹಳೆ ಪಿಂಚಣಿ ವ್ಯವಸ್ಥೆಯನ್ನ ಅನುದಾನಿತ ಶಾಲಾ ಕಾಲೇಜುಗಳ ಎಲ್ಲಾ ನೌಕರರು ಕೂಡ ಯಥಾವತ್ತಾಗಿ ಜಾರಿಗೊಳಿಸ್ತೇವೆ ಅಂತ ಅವ್ರು ಹೇಳಿದ್ರು. ಆದ್ರೆ ಆ ಕೊಟ್ಟ ಮಾತಿಗೆ ತಕ್ಕಂತೆ ಅವ್ರು ನಡ್ಕೊಳ್ತಾ ಇಲ್ಲ. ಈಗಾಗಲೇ ಅವ್ರ ಸರ್ಕಾರ ಬಂದು 2 ವರ್ಷ ಕಳೀತಾ ಬಂತು. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಇಲಾಖೆಯ ಸಚಿವರುಗಳಿಗಿರ್ಬೋದು, ನಮ್ಮ ಎಲ್ಲಾ ಅನುದಾನಿತ ನೌಕರರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಜನವರಿ 15ರೊಳಗಾಗಿ ನಮಗೆ ಹಳೆ ಪಿಂಚಣಿ ವ್ಯವಸ್ಥೆಯನ್ನ ತಾವು ಜಾರಿಗೊಳಿಸ್ತಾ ಇದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಅನುದಾನಿತ ಶಾಲಾ ಕಾಲೇಜುಗಳನ್ನ ಅನಿರ್ದಿಷ್ಟ ಅವಧಿಗೆ ಬಂದ್ ಮಾಡಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೇವೆ. ಅದಕ್ಕೋಸ್ಕರ ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ನಮ್ಮೆಲ್ಲರಿಗೂ ಕೂಡ ನೀವು ಹಳೆ ಪಿಂಚಣಿ ವ್ಯವಸ್ಥೆಯನ್ನ ಜಾರಿಗೊಳಿಸಬೇಕು, ಸರ್ಕಾರಿ ನೌಕರಿಗೆ ಇರುವಂತೆ ಜ್ಯೋತಿ ಸಂಜೀವನಿ ವ್ಯವಸ್ಥೆಯನ್ನ ನಮಗೂ ಕೂಡ ಜಾರಿಗೊಳಿಸಬೇಕು. ಹಾಗೆ 20 ವರ್ಷಗಳಿಂದ ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಎಲ್ಲಾ ನೌಕರರ ಪರವಾಗಿ ರಾಜ್ಯ ಸರ್ಕಾರವನ್ನ ಒಕ್ಕೊರಲಿನಿಂದ ಒತ್ತಾಯ ಮಾಡ್ತಾ ಇದ್ದೀನಿ.
ಆಮೇಲೆ ನಮೋಸಿ ಸರ್ ಹಾಗೆ ನಮ್ಮ ನಾಗೇಶಣ್ಣ ಅವರು, ಚಂದ್ರನುಗ್ಲಿ ಅವರು, ಉಗ್ವಾಡ್ ಅವರು ಎಲ್ಲ ಸೇರ್ಕೊಂಡು ನಮ್ಮ ಪುಟ್ಟಣ್ಣ ಅಮೃತ ಹಸ್ತದಿಂದ ಈ ಒಂದು ಲೋಗೋನ ಉದ್ಘಾಟನೆ ಮಾಡ್ತಾ ಇದೀವಿ. ಈ ಲೋಗೋ
ದಯವಿಟ್ಟು ಯಾರು ಹೇಳಕ್ ಹೋಗ್ಬೇಡ್ರಿ, ಯಾರು ಹೇಳ್ಬೇಡಿ. ಸ್ವಲ್ಪ ಸರಿ ವೈಡ ಸರಿ. ಆತ್ಮೀಯ ನೌಕರ ಬಂಧುಗಳೇ, ಇಂದಿನ ಅಖಿಲ ಕರ್ನಾಟಕ ಅನುದಾನಿತ ಶಾಲಾ ಕಾಲೇಜು ನೌಕರ ಸಂಘದ ರಾಜ್ಯ ಲಾಂಛನ ಇದೀಗ ಶ್ರೀಯುತ ಪುಟ್ಟಣ್ಣ ಸರ್ ಅಮೃತ ಹಸ್ತದಿಂದ ಬಿಡುಗಡೆ ಆಗ್ತಾ ಇದೆ.
ನೀವೆಲ್ಲ ಗೊತ್ತೈತೆ ನಿಮಗೆ, ನಾವು ಹೋರಾಟ ಕರೆ ಕೊಟ್ಬಿಟ್ವಿ, ನಮ್ಮ ಬೇಡಿಕೆ ಈಡೇರಲೇಬೇಕು ಅಂತೇಳಿ. ನಮ್ಮ ಕಾನೂನು ಪ್ರಕಾರ ಹೋದ್ರೂ ನ್ಯಾಯಯುತವಾದ ಬೇಡಿಕೆಗಳು, ಮನುಷ್ಯತ್ವದ ಪ್ರಕಾರ ಹೋದ್ರೂ ಮನುಷ್ಯತ್ವದ ಬೇಡಿಕೆಗಳು, ಹಿಂಗೆಲ್ಲ ಇದ್ರೂ ಕೂಡ ನಮ್ಮ ಹೋರಾಟಕ್ಕೆ ಅವತ್ತಿನ ಸರ್ಕಾರದ ಮಂತ್ರಿಗಳು ಒಂದೇ ಒಂದು ದಿನ ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹೋಗುವುದಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಗೆ ಪಿಂಚಣಿಯನ್ನು ಕೊಡಬೇಕು. ಪಿಂಚಣಿ ಪಡೆಯುವುದು ಅದು ನಮ್ಮ ಮೂಲಭೂತ ಹಕ್ಕು. ಮತ್ತೆ ಏನು ಕೇಳಿದ್ರೆ, ಅನುದಾನಿತ ಶಾಲೆಯವರಿಗೆ ಸರ್ಕಾರ ಯಾವುದೇ ರೀತಿಯ ಸವಲತ್ತನ್ನು ಕೊಡ್ತಾ ಇರಲಿಲ್ಲ. ಸರ್ಕಾರಿ ಶಾಲೆಗಳಿಗೂ ನಮಗೂ ಕೆಲವೊಂದು ಭೇದ ಭಾವವನ್ನು ಮಾಡ್ತಾ ಇದೆ. ಪಿಂಚಣಿಯಲ್ಲಿ ಕೂಡ ನಮಗೆ ಬಹಳ ಅನುದಾನಿತರು ಅಂತ ಹೇಳಿ ಹೊರಗಡೆ ಇಟ್ಟಿದ್ದಾರೆ. ಸರ್ಕಾರ ಮುಂದೆಯೂ ಕೂಡ ಸರ್ಕಾರ ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಸರ್ಕಾರಕ್ಕೆ ಏನು ಸವಲತ್ತು ಕೊಡ್ತಾ ಇದೆ ಅದೆಲ್ಲ ಸವಲತ್ತನ್ನ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಕೊಡಬೇಕು. ಸರ್ಕಾರದ ನೌಕರರಿಗೆ ಏನು ಸವಲತ್ತನ್ನು ಕೊಡ್ತಾ ಇದೆ, ಜ್ಯೋತಿ ಸಂಜೀವಿನಿ ಇರ್ಬೋದು, ಯಾವುದೇ ವಿಷಯದಲ್ಲಿರ್ಬೋದು.
ಕೂಡ ನಿನ್ನೆ ಸದನದಲ್ಲಿ ಅದು ಸಾಕಷ್ಟು ಚರ್ಚೆ ಆಯಿತು. ಅದಕ್ಕೆ ಕ್ರಮ ತಗೊಳ್ಳೋದು ಅಂತಲೂ ಕೂಡ ಸಚಿವರು ಹೇಳಿದ್ದಾರೆ. ಹಾಗಾಗಿ ತಮ್ಮ ಬೇಡಿಕೆಗಳನ್ನ ಈಡೇರಿಸೋಕೆ ಅದು ಪಾಲಿಸಿ ಮ್ಯಾಟರ್ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಹಾಗೂ ನಮ್ಮ ಎಲ್ಲ ಇಲಾಖಾ ಅಧಿಕಾರಿಗಳು ಎಲ್ಲರೂ ಸೇರಿ ಇದನ್ನ ತೀರ್ಮಾನವನ್ನು ತಗೋಬೇಕು. ಸರ್ಕಾರ ಇದ್ರ ಬಗ್ಗೆ ಸಾಕಷ್ಟು ಪಾಸಿಟಿವ್ ಆಗಿದೆ, ಹಾಗೆ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಸಾಕಷ್ಟು ಪಾಸಿಟಿವ್ ಆಗಿದ್ದಾರೆ ಅನ್ನೋ ವಿಷಯವನ್ನು ತಮಗೆ ಹೇಳ್ತಾ, ತಾವು ಕೊಟ್ಟಂತ ಈ ಒಂದು ಮನವಿ ಪತ್ರವನ್ನ ನಾನು ಸರ್ಕಾರದ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್ಕಾರಕ್ಕೂ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆನ ನಾವು ಸೃಷ್ಟಿ ಮಾಡ್ಕೊಡ್ಬೇಕಾಗ್ತದೆ. ಅದು ನಿಮ್ಮ ಪರವಾಗಿರ್ತೀನಿ. ಅದನ್ನ ಈ ಒಂದು 10 ದಿವಸದೊಳಗೆ ಒಂದೆರಡು ಮೀಟಿಂಗ್ ಮಾಡಿ, ಒಂದು ಇಲ್ಲ ಎರಡು ಮೀಟಿಂಗ್ ಮಾಡಿ ಒಂದು ಹಂತಕ್ಕೆ ತಂದು ನಾ ಬಂದ್ಮೇಲೆ ಡೀಟೇಲ್ಸ್ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನನ್ನ ಇಲಾಖೆಯಿಂದ ಕಳಿಸ್ಕೊಡ್ತಾರೆ. ಅದು ನಮ್ಮ ಸರ್ಕಾರದಿಂದ ಮಾಡೇ ಮಾಡ್ತಾರೆ, ಅದು ವಿಶ್ವಾಸವನ್ನು ನಾನು ಹೇಳಿದ್ದೀನಿ. ಅದು ಕಾಲ ಕಾಲ ತಗೊಂಡಿರ್ಬೋದು, ನಾನಿಲ್ಲ ಅಂತ. ಯಾಕಂದ್ರೆ ಪ್ರಣಾಳಿಕೆಯಲ್ಲಿ ನಾವೇ ಹಾಕ್ಬಿಟ್ಟಿದೀವಿ. ನಾವು ಹಾಕಿದ್ಮೇಲೆ ಅದನ್ನ ಅನುಷ್ಠಾನ ಮಾಡೋದು ನಮ್ಮ ಡ್ಯೂಟಿ ಆಗ್ತದೆ. ಯಾಕಂದ್ರೆ ಆ ಅನುಷ್ಠಾನ ಮಾಡೋ ಇದು ಏನು 2023ರ ಪ್ರಣಾಳಿಕೆಯ ಉಪಾಧ್ಯಕ್ಷರಾಗಿ ಪರಮೇಶ್ವರ್ ಅವರಿದ್ರು, ಉಪಾಧ್ಯಕ್ಷರಾಗಿ ನಾನಿದ್ದೆ. ಸೊ ಇವತ್ತು ನಾವೇನಾದ್ರು ಇವತ್ತು ಅಧಿಕಾರದಲ್ಲಿ ಇದೀವಿ ಅಂದ್ರೆ ಆ ಮಾತನ್ನ ನಂಬಿ ಇಡೀ ರಾಜ್ಯಕ್ಕೆ ನಂಬಿಕೆಯನ್ನ ಕೊಟ್ಟಿದೀವಿ. ಅದನ್ನ ನಾವು ಮಾಡ್ತೀವಿ ಆದಷ್ಟು ಬೇಗ. ನಾನು ಕೂಡ ಸರ್ಕಾರದ ವತಿಯಿಂದ ಬೇರೆ ಕೆಲವು ವಿಚಾರಗಳ 5 ವಿಚಾರಗಳನ್ನ ಇವತ್ತೇ ನಾನು ಒಂದೇ ಸತಿ ಹೇಳೋದು ತಪ್ಪಾಗ್ತದೆ. ಬಟ್ ನಾವು ಶಿವಮೊಗ್ಗದಲ್ಲಿ ಬಂದಾಗ ನೀವು ಅಫ್ಕೋರ್ಸ್ ಅನುದಾನಿತ ಶಾಲೆ ಅದನ್ನೆಲ್ಲರೂ ಕೂಡ ಮೇಲ್ಮನೆಯಲ್ಲೂ ಕೂಡ ಸಾಕಷ್ಟು ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಇಟ್ಟಿದ್ರು, ನಿನ್ನೇನು ಚರ್ಚೆ ಮಾಡಿದ್ರು. ನಾನು ಮಾತು ಕೊಟ್ಟಂಗೆ ಹೋದ್ ಸತಿ ಕೊನೆ ದಿನಗಳಲ್ಲಿ ಏನು ನಮ್ಮ ಹೋದ್ ಸಮಾವೇಶ ಇದು ಅಸೆಂಬ್ಲಿ ನಡೀತು ಬೆಂಗಳೂರಲ್ಲಿ, ಅದಾದ್ಮೇಲೆ 3 ದಿವಸಕ್ಕೆ ಆರ್ಡರ್ ಮಾಡಿದೆ ನಾನು. ಅದಾದ್ಮೇಲೆ ಆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಅದು ಡಿಲೇ ಆಗ್ತದೆ ಅಂತಕ್ಕಂಥದ್ದು ಭಾವನೆ ಬೇಡ. ಯಾಕಂದ್ರೆ ಸಾಕಷ್ಟು ಜನರು ವಿದ್ಯಾಭ್ಯಾಸವನ್ನು ಮಾಡಿ ಪಾಪ ಅವರು ಹೊಟ್ಟೆಪಾಡಿಗೆ ಮತ್ತೆ ಮಕ್ಕಳಿಗೆ ಶಿಕ್ಷಣ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ಏನು ಅನುದಾನಿತ ಶಾಲೆಗೆ ನಾವು ಶಿಕ್ಷಕರನ್ನ ನೇಮಕಾತಿ ಪ್ರಕ್ರಿಯೆ ಏನಿದೆ ಅದನ್ನ 100ಕ್ಕೆ 100 ಆದಷ್ಟು ಬೇಗ ಮಾಡ್ತೀವಿ. ಅದನ್ನು ಕೂಡ ಯಾಕಂದ್ರೆ ನಂದೇ ಇಲಾಖೆ, ಅದು ನಾನೇ ತೀರ್ಮಾನ ಮಾಡೋದು. ಆಗ್ಲೇ ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಇಲ್ಲಿ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ, ಯಾಕೆ ನಿಮ್ಮ ಸ್ನೇಹಿತರು ಇರ್ತಾರೆ ಅಲ್ಲೂ ಕೂಡ, ಅಲ್ಲಿಂದಲೂ ಬಂದಿರ್ಬೋದು ಸಾಕಷ್ಟು ಜನರು.
ಬಂದಾರ ಸರ್.
ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ 80% ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಅದು ಕೂಡ ಸ್ಟಾರ್ಟ್ ಆಗ್ತದೆ. ಮುಂದಿನ ವರ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೀನಿ, ಇನ್ನೂ ಒಂದು 10-15 ಸಾವಿರ ಮಕ್ಕಳು ಇದು ಟೀಚರ್ಸ್ ನ ಕೊಟ್ಟರೆ ಒಂದು ಸುಧಾರಣೆ ತರಬಹುದು. ಯಾಕಂದ್ರೆ ಮಕ್ಕಳಿಗೆ ಪಾಠ ಹೇಳ್ಕೊಡಕ್ ಮೇಷ್ಟ್ರೆ ಇಲ್ಲ ಅಂದ್ರೆ ಅದು ಶಾಲೆ ಆಗಲ್ಲ. ಅದು ಅದನ್ನ ಕೊಡ್ಬೇಕಿಲ್ಲ ಅಂದ್ರೆ ಶಿಕ್ಷಣ ಕೊಟ್ರೆ ಎಲ್ಲ ಸರಿ ಆಗೋದು, ಅದಿಲ್ಲಂದ್ರೆ ಸರಿ ಆಗಲ್ಲ ದೇಶ. ಅದು ಒಂದು ಭಾಗ. ಪಿಂಚಣಿ ಬಗ್ಗೆ ನನಗೆ ವೈಯಕ್ತಿಕವಾಗಿ ಅದು ಮಾಡೋದು ಒಳ್ಳೇದು, ಯಾಕಂದ್ರೆ ಅದು ಸಹಾಯ ಆಗ್ತದೆ. ಅದರ ತೀರ್ಮಾನ ನಾನು ಒಬ್ಬನೇ ತಗೊಳ್ಳೋದಕ್ಕಾಗೋದಿಲ್ಲ, ನಿಮ್ಗೆ ಗೊತ್ತಿದೆ. ಅದು ನಿಮ್ಮ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ನಾನು ಕ್ಯಾಬಿನೆಟ್ ಎಲ್ಲ ನಾನೇ ಇರೋದ್ರಿಂದ ಅದನ್ನು ಕೂಡ ಒತ್ತನ್ನು ಕೊಡ್ತಕ್ಕಂಥದ್ದು. ಇನ್ನು 3-4 ಕೆಲಸಗಳಿದಾವೆ. ನಾನು ಅದನ್ನ ಜ್ಯೋತಿ ಸಂಜೀವನಿ ಮತ್ತೆ ನಿಮ್ದು 2006ರಲ್ಲಿ ಪೂರಕವಾಗಿ ಕೆಲವು ವಿಚಾರಗಳು ಏನಿದಾವೆ ಅದನ್ನೆಲ್ಲದೂ ಕೂಡ ಫಸ್ಟ್ ಒಂದು ಮೀಟಿಂಗು ಇನ್ನೊಂದ್ಸತಿ ಮಾಡಿ ಮತ್ತೆ ಅದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಾವು ಏನೇ ಮಾಡಿದ್ರು ಕೀಲಿ ಕೈ ಇರೋದು ಮಾನ್ಯ ಮುಖ್ಯಮಂತ್ರಿ ಕೈಲಿ, ನನ್ನ ಕೈ ಕೊಟ್ಟಿಲ್ಲ. ನನ್ಗೇನಾದ್ರು ಕೊಟ್ಟಿದ್ರೆ ಇಲ್ಲ ಕೊಟ್ಟು ಹೋಗ್ಬಿಡ್ತಿದ್ ನಾನು. ಆದ್ರೆ ನೋಡ್ಬೇಕಾಗ್ತದೆ ಏನಾಗ್ತದೆ, ಒಂದು ಸರ್ಕಾರ ಅನುಷ್ಠಾನ ಆದಾಗ ವಿರೋಧ ಪಕ್ಷದವರಾಗ್ಲಿ ಆಡಳಿತ ಪಕ್ಷ ಏನೇ ಆದ್ರೂ ನೀವೇನ್ ಟ್ಯಾಕ್ಸ್ ಹಣ ಕಟ್ತೀರಿ ಅದು ನಿಮಗೆ ಸಂಧಾನ ಆಗ್ಬೇಕು ಅಷ್ಟೇ ನಮ್ಮ ಉದ್ದೇಶ. ಅದು ನ್ಯಾಯಬದ್ಧವಾಗಿ ಆಗ್ಬೇಕು. ನೀವು ಹೋರಾಟನೂ ಕೂಡ ನ್ಯಾಯಬದ್ಧವಾಗಿ ಕೇಳ್ತಾ ಇದ್ರಿ. ಈಗ ನೀವು ಹೇಳಿದ್ರೆ 50 ಕೋಟಿ ಅಂತ ಹೇಳಿ, ಅದನ್ನೆಲ್ಲ ನಾವು ಹೇಳೋದಕ್ಕೆ ಈಗ ಅಶೋಕ್ ಮನಗೂಳಿ ಅವರಿದ್ದಾರೆ, ನಾವು ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇರ್ತಕ್ಕಂಥ ಶಾಸಕರು, ವಿರೋಧ ಪಕ್ಷದವರು ಅವರು ಒತ್ತಡವನ್ನು ಕೊಡ್ತಾರೆ. ನಾವೆಲ್ಲ ಹೋಗಿ ಮಾತಾಡಕ್ಕೆ ಜಾಸ್ತಿ ಆದ ತಕ್ಷಣ ಅದು ಹೊರೆ ಬಿದ್ದೇ ಬೀಳುತ್ತೆ ಯಾವುದೇ ಸರ್ಕಾರ ಆದ್ರೂ ಕೂಡ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ಇದನ್ನ ಆದಷ್ಟು ಬೇಗ, ನಾನು ಸ್ವಲ್ಪ ದಿವಸ ಇರಲ್ಲ, ನಾವು ಸ್ವಲ್ಪ ಶಿವಣ್ಣವ್ರದ್ದು ಕೆಲ್ಸಕ್ಕೆ ನಾನೆಲ್ಲೋ ಹೊರದೇಶಕ್ಕೆ ಹೋಗ್ತೀನಿ, ನೀವು ಮೀಟಿಂಗ್ ಮಾಡ್ಕೊಳ್ಳಿ. ನಾನು ಇಲ್ಲ ಅಂದ್ರೂ ನಾನು ಮಾಹಿತಿ ತರಿಸ್ಕೊಳ್ತೀನಿ. ಇಲ್ಲಿ PS ಅವರು ಇದ್ದಾರೆ, ಅಧಿಕಾರಿ ವರ್ಗದವರು ಇದ್ದಾರೆ, ನಮ್ಮ PRS ಅವರು ಕೈ ಮುರ್ಕೊಂಡಾರೆ ಎರಡು.